ಹಾವೇರಿಯಲ್ಲಿ ಎಪ್ಪತ್ತೇಳನೇ ಗಣರಾಜ್ಯೋತ್ಸವ ಹಿನ್ನೆಲೆ ಹಾವೇರಿ ಜಿಲ್ಲಾ ಉಸ್ತುವಾರಿ ಸಚಿವ ಶಿವಾನಂದ ಪಾಟೀಲರಿಂದ ಧ್ವಜಾರೋಹಣ. ಹಾವೇರಿ ನಗರದ ಜಿಲ್ಲಾ ಕ್ರೀಡಾಂಗಣದಲ್ಲಿ ನಡೆಯುತ್ತಿರುವ ಕಾರ್ಯಕ್ರಮ ಉಸ್ತುವಾರಿ ಸಚಿವ ಶಿವಾನಂದ ಪಾಟೀಲ್ ಮತ್ತು ಅಧಿಕಾರಿಗಳು ಭಾಗಿ. ಹೌದು, ಹಾವೇರಿ ಜಿಲ್ಲೆಯಲ್ಲಿ ಎಪ್ಪತ್ತೇಳನೇ ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡಲಾದ ಹಿನ್ನೆಲೆ ಹಾವೇರಿಯ ಉಸ್ತುವಾರಿ ಸಚಿವರಾಗಿರುವ ಶಿವಾನಂದ ಪಾಟೀಲ್ ರವರು ಧ್ವಜಾರೋಹಣವನ್ನ ಮಾಡುವ ಮೂಲಕ ಗಣರಾಜ್ಯೋತ್ಸವಕ್ಕೆ ಚಾಲನೆಯನ್ನ ನೀಡಿದ್ದಾರೆ. ಇನ್ನ ಹಾವೇರಿ ನಗರದ ಜಿಲ್ಲಾ ಕ್ರೀಡಾಂಗಣದಲ್ಲಿ ಈ ಕಾರ್ಯಕ್ರಮ ನಡೆಯುತ್ತಿದ್ದು, ಉಸ್ತುವಾರಿ ಸಚಿವ ಶಿವಾನಂದ ಪಾಟೀಲ್ ಸೇರಿದಂತೆ ವಿವಿಧ ಅಧಿಕಾರಿಗಳು ಜಿಲ್ಲಾ ಗಣರಾಜ್ಯೋತ್ಸವದಲ್ಲಿ ಭಾಗಿಯಾಗಿದ್ದಾರೆ. Bureau report, news pulse, Haveri.
ರಾಷ್ಟ್ರೀಯ ವಂದನಾ ಶಸ್ತ್ರ.
ದಳ ಗೃಹ ರಕ್ಷಕ ದಳದ ಟೀಮ್ನ ಪರವಾಗಿ ಶ್ರೀಶೈಲ್ ಕೆಂಚಣ್ಣನವರ್, ಪಿಎಸ್ಐ ಬಂಕಾಪುರ ಠಾಣೆ ಅವರು ತಮ್ಮ ಪ್ಲಟೂನ್ ಪರವಾಗಿ ಗೌರವವನ್ನು ಸಲ್ಲಿಸಿದ್ದಾರೆ. ಎನ್ಸಿಸಿಯ ಪ್ಲಟೂನ್ ಪರವಾಗಿ ಸೀನಿಯರ್ ಆಫೀಸರ್ ಕುಮಾರಿ ರೇಷ್ಮಾ ಬೈಲಪ್. ಮೀಸಲು ಪೊಲೀಸ್ ಪಡೆ Haveri Ravikumar D P S I Haveri ಗ್ರಾಮೀಣ ಠಾಣೆ. ಜೋರ ಚಪ್ಪಾಳೆ ಕೊಡಬೇಕು ದಯವಿಟ್ಟು ಇಲ್ಲಿರ್ತಕ್ಕಂಥ ಎಲ್ಲರೂ ಅವರಿಗೆ ಚಪ್ಪಾಳೆ ಕೊಡಿ ದಯವಿಟ್ಟು. ಎರಡನೇದಾಗಿ ನಾಗರಿಕ ಪೊಲೀಸ್ ಪಡೆ ಶ್ರೀ ಯಲ್ಲಪ್ಪ ಹಿರಗಣ್ಣವರು ಪಿ ಎಸ್ ಐ ಶಿಗ್ಗಾಂವ್ ಠಾಣೆ ತಮ್ಮ ಪ್ಲಟೂನ್ ಪರ ಗೌರವ ಸಲ್ಲಿಸಿ ಹೆಜ್ಜೆ ಆಗ್ತಾ ಇದ್ದಾರೆ. ಮೂರನೇದಾಗಿ ಅಗ್ನಿಶಾಮಕ ದಳ ಅಗ್ನಿಶಾಮಕ ಠಾಣಾಧಿಕಾರಿ ವೀರೇಶ್ ತೆಗ್ಗೀನ್ ತಮ್ಮ ಪ್ಲಟೂನ್ ಪರವಾಗಿ ಗೌರವ ಸಲ್ಲಿಸಿದ್ರೆ, ನಂತರದಲ್ಲಿ ಅರಣ್ಯ ದಳ ಬೀಟ್ ಫಾರೆಸ್ಟರ್ ಮೌನೇಶ್ ಚವಾಣ್ ರವರು ತಮ್ಮ ಪ್ಲಟೂನ್ ಪರವಾಗಿ ಗೌರವ ಸಲ್ಲಿಸಿದ್ರೆ, ಗೃಹ ರಕ್ಷಕ ದಳ ಶ್ರೀಶೈಲ್ ಕೆಂಚಣ್ಣವ್ರು ಪಿ ಎಸ್ ಐ ಬಂಕಾಪುರ್ ಠಾಣೆ. ಮೊದಲ ವಿದ್ಯಾರ್ಥಿನಿಯರ ಪ್ಲಟೂನ್ ಅದು N C C N C ಸಿಯ ಕುಮಾರಿ ರೇಷ್ಮಾ ಬೈಲಪ್ಪನವರು ಸಿಲಿಂಡರ್ ಆಫೀಸರ್ ತಮ್ಮ ಪ್ಲಟೂನ್ ಪರವಾಗಿ ಎನ್ ಸಿ ಸಿ ಪಡೆ ಬರ್ತಾ ಇದೆ ಜೆ ಎಚ್ ಕಾಲೇಜ್. ನಂತರದಲ್ಲಿ ಚಪ್ಪಾಳೆ ಕೊಡ್ಬೇಕು ದಯವಿಟ್ಟು ಇರ್ತಕ್ಕಂಥವ್ರೆಲ್ಲರೂ ಕೂಡ. ನೋಡ್ರಿ ಎಷ್ಟು ಶಿಸ್ತುಬದ್ಧವಾಗಿ ಎಷ್ಟು ಚೆನ್ನಾಗಿ ಅವರೆಲ್ಲ ಟೀಮ್ ಇದೆ. ಕೇಲಿ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ಗೈಡ್ಸ್ ನ ಕುಮಾರಿ ದೃಷ್ಟಿ ಎಸ್ ಕುಂಬಾರ್ ತಮ್ಮ ಪ್ಲಟೂನ್ ಪರವಾಗಿ, ಜೆಪಿ ರೋಟರಿ ಕನ್ನಡ ಮಾಧ್ಯಮ ಪ್ರೌಢಶಾಲೆಯ ಸ್ಕೌಟ್ಸ್ ಕುಮಾರ್ ಮುತ್ತುರಾಜ್ ತಿಪ್ಪಣ್ಣವರ್ ತಮ್ಮ ಪ್ಲಟೂನ್ ಪರವಾಗಿ, ಕಾಳಿದಾಸ ಪ್ರೌಢಶಾಲೆಯ ಸೇವಾದಳ ಕುಮಾರ್ ಅಶೋಕ್ ಮಹಾಂತ್, ಆದರ್ಶ ಪ್ರೌಢಶಾಲೆಯ ಕುಮಾರಿ ಜಹಾರ ಹಾವೇರಿ ತಮ್ಮ ಪ್ಲಟೂನ್ ಪರವಾಗಿ, ಲುಡಲ್ ಪ್ರೌಢಶಾಲೆಯ ಕುಮಾರ್ ಪ್ರಮೋದ್ ಹೊಳಲ್ ತಮ್ಮ ಪ್ರೌಢಶಾಲೆ ಪರವಾಗಿ ಗೌರವ ವಂದನೆಯನ್ನ ರಾಷ್ಟ್ರ ಧ್ವಜಕ್ಕೆ, ವೇದಿಕೆ ಬರ್ತಕ್ಕಂಥ ಸಚಿವರಿಗೆ, ಅತಿಥಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸ್ತಾ ಇದ್ದಾರೆ. ಸರ್ಕಾರಿ ಕನ್ನಡ ಪ್ರೌಢಶಾಲೆ ಹಾವೇರಿಯ ಕುಮಾರಿ ಅಮೂಲ್ಯ ನವಣಿ.
ಕ್ರೀಡಾ ಇಲಾಖೆಯ ತಂಡ ಈ ಬಾರಿ ಜಾಯ್ನ್ ಆಗ್ತಾ ಇದೆ. ಕುಮಾರ್ ಪೃಥ್ವಿ ವಡ್ಡರ್ ತಮ್ಮ ಪ್ಲಟೂನ್ ಪರವಾಗಿ ಗೌರವ ವಂದನೆ ಸಲ್ಲಿಸಿ ಹೆಜ್ಜೆ ಆಗ್ತಾ ಇದ್ದಾರೆ. ಎಂಆರ್ಎಂ ಪ್ರೌಢಶಾಲೆ ಹಾವೇರಿಯ ಕುಮಾರ್ ಶ್ರೇಯಸ್ ನೇಗೂರ್. ಬಹಳ ಸಂತೋಷ ಅನಿಸ್ತದೆ ಪ್ರತಿಯೊಂದು ಪ್ಲಟೂನ್ಗಳನ್ನು ನೋಡಿದಾಗ ಅವರ ಮುಗ್ಧತೆ. ಮತ್ತೊಂದು ಹದಿನೈದನೇ ಪ್ಲಟೂನ್ ಬಸವ ಭಾರತಿ ಪ್ರೌಢಶಾಲೆ ಹಾವೇರಿ ಕುಮಾರ್ ಜಗದೀಶ್ ಕುಮಾರ್ ಚವಾಣ್ ತಮ್ಮ ಪ್ಲಟೂನ್ ಪರವಾಗಿ ಗೌರವ ಸಲ್ಲಿಸಿ ಹೆಜ್ಜೆ ಆಗ್ತಾ ಇದ್ದಾರೆ. ಹದಿನೈದು ಪ್ಲಟೂನ್ಗಳು ಪರೇಡ್ ಕಮಾಂಡರ್ ಶಂಕರಗೌಡ ಡಿ ಪಾಟೀಲ್ ಇವರ ನೇತೃತ್ವದಲ್ಲಿ.